ಆತ್ಮೀಯರೇ, ವೇದಿಕೆಯಲ್ಲಿರುವ ನಮ್ಮೆಲ್ಲ ಆತ್ಮೀಯ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ನಮ್ಮೆಲ್ಲ ಪ್ರೀತಿಯ ಶ್ರೋತೃಗಳೇ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತು ಸುವರ್ಣ ಸಂಭ್ರಮದಲ್ಲಿದೆ. ಇದೊಂದು ದೊಡ್ಡ ಇವತ್ತಿನ ದಿನ ಸುವರ್ಣಾಕ್ಷರಗಳಲ್ಲಿ ಬರೆದಿರುವ ದಿನ. ಯಾಕೆಂದರೆ ಒಂದು ಸಂಘ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾದ್ರೆ ನಮ್ಮ ಹಿರಿಯರ ಹಿರಿಯ ಪತ್ರಕರ್ತರ ಸೇವೆ ದೊಡ್ಡದಿದೆ. ಅವರನ್ನೆಲ್ಲ ಸ್ಮರಿಸುತ್ತಾ ನನಗೆ ಇವತ್ತೊಂದು ಹೆಮ್ಮೆಯ ದಿನ. ಯಾಕೆಂದರೆ ಐವತ್ತು ವರ್ಷದಲ್ಲಿ ಒಂದು ದಶಕಗಳ ಕಾಲ ನಾನೇ ಅಧ್ಯಕ್ಷನಾಗಿ ಈ ಸಂಘವನ್ನು ಮುನ್ನಡೆಸುವ ಅವಕಾಶವನ್ನು ಸಿಕ್ಕಿದೆ. ಮೂವತ್ತೆಂಟು ವರ್ಷದಲ್ಲಿ ಇವತ್ತಿನ ಇದೇ ದಿನ ನಾನು ಅಕ್ಟೋ ಆಗಸ್ಟ್ ಆರಕ್ಕೆ ಟೂ ತೌಸಂಡ್ ಏಯ್ಟೀನ್ ನಾನು ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದೆ. ನಮ್ಮ ರಾಜ್ಯ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಆಗಸ್ಟ್ ಆರಕ್ಕೆ ಆರಂಭ ಆಯಿತು, ಸ್ಥಾಪನೆ ಆಯಿತು. ಅದೇ ದಿನ ನಾನು ಒಂಬತ್ತು ವರ್ಷಗಳ ಹಿಂದೆ ನಾನು ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕರಿಸಿದೆ. ಭಾಳಷ್ಟು ಖುಷಿ ಆಗ್ತಾ ಇದೆ. ಇವತ್ತಿನ ಈ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಎರಡು ನಿಮಿಷದಲ್ಲಿ ನಮ್ಮ ಸಂಘ ಮಾಡಿದ ಕಾರ್ಯಗಳನ್ನು, ನಮ್ಮ ಪತ್ರಕರ್ತರಿಗೆ ಮತ್ತು ಸಮಾಜಕ್ಕೆ ಮಾಡಿದ ಸೇವೆಗಳನ್ನು ನಾನು ಒಂದಿಷ್ಟು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಪತ್ರಕರ್ತರ ಸಂಘದ ಸಾಮಾಜಿಕ ಜವಾಬ್ದಾರಿ ಹಿನ್ನೆಲೆಯಲ್ಲಿ ನಾವು ಒಂದು ಗ್ರಾಮ ವಾಸ್ತವ್ಯ, ಪತ್ರಕರ್ತರ ಗ್ರಾಮ ವಾಸ್ತವ್ಯ ಮತ್ತು ಬ್ರ್ಯಾಂಡ್ ಮಂಗಳೂರು ಕಾರ್ಯಕ್ರಮವನ್ನು ಆರಂಭಿಸಿದೆವು. ಈಗ ಈ ಒಂದು ಕಾರ್ಯಕ್ರಮ ಸುಮಾರು ಐದು ತಾಲೂಕಿನ ಐದು ಗ್ರಾಮಗಳಲ್ಲಿ ಪತ್ರಕರ್ತರ ಗ್ರಾಮ ವಾಸ್ತವ್ಯ ಯಶಸ್ವಿಯಾಗಿ ನಡೆದಿದೆ. ಅದರೊಟ್ಟಿಗೆ ಬ್ರ್ಯಾಂಡ್ ಮಂಗಳೂರು ಕಾರ್ಯಕ್ರಮಗಳ ಮೂಲಕ ನಾವು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವ ಕೆಲಸವನ್ನು ಕೂಡ ಮಂಗಳೂರನ್ನು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಬೇಕು ಎಂಬ ಹಿನ್ನೆಲೆಯಲ್ಲಿ ನಾವು ಬ್ರ್ಯಾಂಡ್ ಮಂಗಳೂರನ್ನು ಮಾಡಿದ್ದೇನೆ. ನಮ್ಮ ಈ ಅವಧಿಯಲ್ಲಿ ನಾವು ಐದು ಪತ್ರಕರ್ತರ ಗ್ರಾಮ ವಾಸ್ತವ್ಯವನ್ನು, ಐದು ಜಿಲ್ಲಾ ಪತ್ರಕರ್ತರ ಸಮ್ಮೇಳನವನ್ನು, ಒಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನು, ಒಂದು ಬ್ರ್ಯಾಂಡ್ ಮಂಗಳೂರು ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆಯನ್ನು ಕೂಡ ಈ ನಮ್ಮ ಅವಧಿಯಲ್ಲಿ ಮಾಡಿದ್ದೇವೆ. ಆ ಬಳಿಕ ಈಗ ನಮಗೆ ಸುವರ್ಣ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ನಾವು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ನಮ್ಮ ಈ ಒಂದು ಸುಮ ಸುವರ್ಣ ಸಂಭ್ರಮ ಲೋಗವನ್ನು ಅನಾವರಣ ಮಾಡಿದೆವು. ಆ ಬಳಿಕ ಜೂನ್ ಐದು ತಾರೀಕಿಗೆ ನಾವು ಸುರತ್ಕಲ್ ಪರಿಸರದಲ್ಲಿ ಐವತ್ತು ಗಿಡಗಳನ್ನು ನೆಡುವುದರ ಮೂಲಕ ಸುವರ್ಣ ಸಂಭ್ರಮ ಪರಿಸರ ದಿನವನ್ನು ಆಚರಣೆ ಮಾಡಿದೆವು. ಆ ಬಳಿಕ ನಾವು ನೀರು ಮಾರ್ಗದಲ್ಲಿ ಕಳೆದ ವಾರ ಸುಮಾರು ಐನೂರು ಮಂದಿಯ ಒಂದು ಪಾಲ್ಗೊಳ್ಳುವುದರೊಂದಿಗೆ ನಾವು ಸುವರ್ಣ ಸಂಭ್ರಮ ಮಾನ್ಸೂನ್ ಸಂಭ್ರಮ ಒಂದು ಗ್ರಾಮೀಣ ಆಟಿತೊಂಜಿ ದಿನ ಕಾರ್ಯಕ್ರಮವನ್ನು ಮಾಡಿದೆವು. ಮುಂದೆ ನಮ್ಮ ಕಾರ್ಯಕ್ರಮ ಬೇರೆ ಬೇರೆ ಜಿಲ್ಲೆಯ ಕಾಲೇಜುಗಳಲ್ಲಿ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಸಹಯೋಗದೊಂದಿಗೆ ಆಯಾ ತಾಲೂಕುಗಳಲ್ಲಿ ಅಲ್ಲಿನ ಪತ್ರಕರ್ತರನ್ನು ಗುರುತಿಸುವ ಕೆಲಸವನ್ನು ಕೂಡ ಮುಂದಿನ ದಿನ ನಾವು ಮಾಡಲಿಕ್ಕಿದ್ದೇವೆ. ಇದರೊಟ್ಟಿಗೆ ನಮಗಿದೊಂದು ದೊಡ್ಡ ಆಶಯ ಇದೆ. ಇವತ್ತು ಪತ್ರಕರ್ತರಿಗೆ ಜವಾಬ್ದಾರಿ ಇದೆ. ನಾವು ಒಂದು ಬ್ರ್ಯಾಂಡ್ ಮಂಗಳೂರು ಮೂಲಕ ಮಂಗಳೂರನ್ನು ಇಮೇಜನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ನಾನು ಇತ್ತೀಚೆಗೆ ದುಬೈ ಮತ್ತು ಸಿಂಗಾಪುರ ಕಾರ್ಯಕ್ರಮಕ್ಕೆ ಹೋಗುವಾಗ ಅಲ್ಲಿ ತುಂಬ ನಮ್ಮ ಸ್ನೇಹಿತರು ಹೇಳಿದರು, ಸರ್ ನೀವು ಮಂಗಳೂರಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ, ಮಂಗಳೂರಿನ ಬಗ್ಗೆ ವಿದೇಶದಲ್ಲೂ ಕೂಡ ಒಂದು ಧ್ವನಿ ಆಗಬೇಕು, ವಿದೇಶದಲ್ಲೂ ಕೂಡ ಜನರಿಗೆ ತಿಳಿ ಹೇಳಬೇಕು ಎನ್ನೋ ಹಿನ್ನೆಲೆಯಲ್ಲಿ ನಮ್ಮ ವೇದಿಕೆಯಲ್ಲಿ ಇವತ್ತು ನಾನು ಜಯರಾಮ್ ರೈ ಅವರಿಗೆ, ಜಕರಿಯಾ ಜೋಕಟ್ಟೆ ಸರ್ ಅವರು ಕೂಡ ನಾನು ಮೊನ್ನೆ ಬಂದುವಾಗ ಹೇಳಿದೆ, ನಾವೊಂದು ನಮ್ಮ ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಅಂಗವಾಗಿ ವಿದೇಶಗಳಲ್ಲೂ ಕೂಡ ವಿಶೇಷವಾಗಿ ದುಬೈ, ಅಬುಧಾಬಿಗಳಲ್ಲಿ ಕೂಡ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದ್ದೇವೆ. ಹಾಗೆ ಬೇರೆ ಬೇರೆ ನಮ್ಮ ಒಂದು ಮಿಯಾವಾಕಿ ಫಾರೆಸ್ಟ್ ಪತ್ರಿಕಾ ಭವನದ ಪ್ರೆಸ್ ಕ್ಲಬ್ ಮುಂಭಾಗದಲ್ಲಿ ಒಂದು ಮಿಯಾವಾಕಿ ಫಾರೆಸ್ಟ್ ಕೂಡ ಸಿದ್ಧತೆ ಉದ್ಘಾಟನೆಗೆ ಸಿದ್ಧತೆಗಾಗುತ್ತಾ ಇದೆ. ಹಾಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಈ ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಅಂಗವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರೊಟ್ಟಿಗೆ ಪತ್ರಕರ್ತರಿಗೆ ವಿಶೇಷವಾಗಿ ನಮ್ಮ ಪತ್ರಕರ್ತರಿಗೆ ಆರೋಗ್ಯ ನಿಧಿಗಾಗಿ ನಾವು ವೆಲ್ಫೇರ್ ಫಂಡ್, ಇವತ್ತು ಪತ್ರಕರ್ತರ ಆರೋಗ್ಯಕ್ಕಾಗಿ ನಾವು ಇವತ್ತು ರಾಜ್ಯದಲ್ಲಿ ಒಂದು ಜರ್ನಲಿಸ್ಟ್ ವೆಲ್ಫೇರ್ ಫಂಡ್ ಮೂಲಕ ಆರಂಭಿಸಿ ಸುಮಾರು ನಮ್ಮ ಸಂಘದ ಮುನ್ನೂರ ಎಪ್ಪತ್ತಾರು ಮಂದಿ ಸದಸ್ಯರಿದ್ದಾರೆ. ಅದರಲ್ಲಿ ಪತ್ರಿಕೆಯವರು, ಚಾನಲ್ನವರು ಮತ್ತು ಸ್ಥಳೀಯ ಚಾನಲ್ನವರು, ಎಲ್ಲ ರಾಷ್ಟ್ರೀಯ ರಾಜ್ಯ ವಾಹಿನಿಗಳವರು ಕೂಡ ಇದ್ದಾರೆ. ಅವರಿಗೆಲ್ಲ ನಾವು ರಾಜ್ಯದಲ್ಲಿ ಮೊದಲ ಬಾರಿಗೆ ಹತ್ತು ಲಕ್ಷ ರೂಪಾಯಿಯ ವಿಮಾ ಯೋಜನೆಯನ್ನು ಕೂಡ ಈ ವೆಲ್ ವೆಲ್ಫೇರ್ ಫಂಡ್ ಮೂಲಕ ಮಾಡಿದ್ದೇವೆ. ಹಾಗೆಯೇ ನಾವೊಂದು ಪತ್ರಕರ್ತರ ನಿರಂತರ ಆರೋಗ್ಯ ತಪಾಸಣೆಗಾಗಿ ಮೀಡಿಯಾ ಹೆಲ್ತ್ ಕ್ಲಿನಿಕನ್ನು ಏಳು ವರ್ಷದ ಹಿಂದೆ ಆರಂಭ ಮಾಡಿದ್ದೆವು. ಸುಮಾರು ಆರು ಸಾವಿರ ಮಂದಿ ಪತ್ರಕರ್ತರು ಇದರ ಸದುಪಯೋಗವನ್ನು ಪಡೆದಿದ್ದಾರೆ. ಇದರೊಟ್ಟಿಗೆ ಪತ್ರಕರ್ತರಿಗೆ ನಾವು ಒಂದು ಪತ್ರಕರ್ತರ ಗೃಹ ನಿರ್ಮಾಣ ಸಹಕಾರ ಸಂಘವನ್ನು ಕೂಡ ಮಾಡಿದ್ದೇವೆ. ನಮ್ಮ ಯೋಜನೆ ಇದೆ, ಸರ್ಕಾರ ಇಲ್ಲದಿದ್ದರೆ ಖಾಸಗಿಯವರೊಟ್ಟಿಗೆ ಸೇರಿಕೊಂಡು ಈ ವರ್ಷ ನಾವು ಸುವರ್ಣ ಸಂಭ್ರಮ ಸಂದರ್ಭದಲ್ಲಿ ಐವತ್ತು ಹಿರಿಯ ಪತ್ರಕರ್ತರಿಗೆ ನಿವೇಶನವನ್ನು, ಆರ್ಥಿಕವಾಗಿ ಹಿಂದುಳಿದ ಪತ್ರಕರ್ತರಿಗೆ ನಿವೇಶನವನ್ನು ಕೊಡುವ ದೊಡ್ಡ ಉದ್ದೇಶ ನಮ್ಮ ಮುಂದೆ ಇದೆ. ಅದಕ್ಕೆ ನಮ್ಮ ದಾನಿಗಳ ಸಹಕಾರವನ್ನು ಕೂಡ ಕೇಳಿಕೊಳ್ತಾ ಇದ್ದೇವೆ. ಇದರೊಟ್ಟಿಗೆ ನಾವು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಒಂದು ಸಮುದಾಯ ವಾಚನಾಲಯವನ್ನು ರೆಡ್ ಕ್ರಾಸ್ ಸೊಸೈಟಿಯೊಟ್ಟಿಗೆ ಮಾಡಿದ್ದೇವೆ. ಒಂದು ಕುತ್ಲೂರು ಸರಕಾರಿ ಶಾಲೆ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ, ರಾಜ್ಯದಲ್ಲಿ ಇವತ್ತು ಅತ್ಯಂತ ಒಂದು ಹೆಸರು ಮಾಡಿದ ಶಾಲೆ ಇದ್ದರೆ ಕುತ್ಲೂರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಅದನ್ನು ಮುಚ್ಚಿ ಹೋಗುವ ಒಂದು ವಿದ್ಯಾಸಂಸ್ಥೆಯನ್ನು ಇವತ್ತು ಪತ್ರಕರ್ತರ ಸಂಘ ದತ್ತು ಪಡೆದುಕೊಂಡು ಅದನ್ನು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮೂವತ್ತ್ಮೂರು ವಿದ್ಯಾರ್ಥಿಗಳ ಸಂಖ್ಯೆ ನಾವು ಗ್ರಾಮವಾಸ್ತವ್ಯ ಮಾಡುವ ಸಂದರ್ಭದಲ್ಲಿತ್ತು. ಈಗ ಅದು ನೂರ ಹದಿಮೂರಕ್ಕೆ ಆ ಸರಕಾರಿ ಶಾಲೆಯನ್ನು ಬೆಳೆಸುವ ಕೆಲಸವನ್ನು ನಮ್ಮ ಸಂಘ ಸಾಮಾಜಿಕ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಮಾಡಿಕೊಂಡಿದೆ. ಇದರೊಟ್ಟಿಗೆ ನಾವು ಮಂಗಳೂರಿನ ಒಂದು ನಗರ ಭಾಗದ ಬಿಜೈ ಕಾಪಿಕಾಡ್ ಅಂಗನವಾಡಿ ಶಾಲೆಯನ್ನು ಕೂಡ ಇವತ್ತು ಅಲ್ಲಿಯ ವಿದ್ಯಾರ್ಥಿಗಳು ಮಕ್ಕಳು ಬಂದಿದ್ದಾರೆ.
ಟೀಚರು ಬಂದಿದ್ದಾರೆ. ವಿಶೇಷವಾಗಿ ಈ ಶಾಲೆಯನ್ನು ದತ್ತು ಪಡೆದುಕೊಂಡು ಆ ಶಾಲೆಯಲ್ಲಿ ಕಲಿಯುವ ಮಕ್ಕಳೆಲ್ಲ ವಲಸೆ ಕಾರ್ಮಿಕರ ಮಕ್ಕಳು. ನಾವಲ್ಲಿ ಆ ಶಾಲೆಯನ್ನು ದತ್ತು, ಅಂಗನವಾಡಿ ಕೇಂದ್ರವನ್ನು ದತ್ತು ತೆಗೆದುಕೊಳ್ಳುವಾಗ ಅಲ್ಲಿ ಇದ್ದದ್ದು ಕೇವಲ ಇಪ್ಪತ್ನಾಲ್ಕು ಮಕ್ಕಳು. ಇವತ್ತು ನೀವು ಹತ್ತಿರ ಹತ್ತಿರ ಐವತ್ತು ಮಕ್ಕಳು ಆ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಹಾಗಾಗಿ ಈ ಎರಡು ದೊಡ್ಡ ಕೆಲಸವನ್ನು ಪತ್ರಕರ್ತರ ಸಂಘ ನಮ್ಮ ಬೇರೆ ಬೇರೆ ದಾನಿಗಳ ಮೂಲಕ ಇವತ್ತು ಮಾಡಿಕೊಟ್ಟಿದೆ. ಇದಕ್ಕೆ ನಮಗೆಲ್ಲರ ದಾನಿಗಳ ಮೂಲಕ ದೊಡ್ಡ ರೀತಿಯ ಸಹಕಾರವನ್ನು ಸಿಕ್ಕಿರುವಂಥದ್ದು. ಹಾಗಾಗಿ ಇವತ್ತು ನಮಗೆ ಈ ಒಂದು ಸುವರ್ಣ ಸಂಭ್ರಮ ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ಎಲ್ಲ ನಮ್ಮ ಕೆಲಸಗಳಿಗೆ ಸಹಕಾರವನ್ನು ಕೊಟ್ಟ ಇವತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಮಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.